Darshan gang ಈಗ ಸಾಕಷ್ಟು ಟೆನ್ಷನಲ್ಲಿದ್ದಂತೆ ಕಾಣಿಸ್ತಾ ಇದೆ. ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತು. ಈ ವಾದ ಪ್ರತಿವಾದಕ್ಕೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ ಫೈನಲ್ ಆಗಿ ಈಗ ಒಂದು ಆದೇಶವನ್ನು ಕಾಯ್ದಿರಿಸಿದೆ. ಈ ಆದೇಶ ಕಾಯ್ದಿರಿಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ಡವಡವ ಶುರುವಾಗ್ತದೆ. ದರ್ಶನ್ ಈಗ ಥೈಲ್ಯಾಂಡಲ್ಲಿ ಶೂಟಿಂಗಲ್ಲಿ ಬ್ಯುಸಿ ಆಗಿದ್ದಾರೆ. ಥೈಲ್ಯಾಂಡ್ನಲ್ಲಿದ್ದರೂ ಕೂಡ ನಟ ದರ್ಶನ್ಗೆ ಈಗ ಸಂಕಷ್ಟ ತಪ್ಪುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಆದೇಶವನ್ನ ಸುಪ್ರೀಂ ಕೋರ್ಟ್ ಕಾಯ್ದಿಟ್ಟಿದೆ. ದಾಸನಿಗೆ ಮತ್ತೆ ಡವಡವ ಈಗ ಶುರುವಾಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ ಬೇಲ್ ಭವಿಷ್ಯ ಒಂದು ವಾರದಲ್ಲಿ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಒಂದು ವಾರದಲ್ಲಿ ಲಿಖಿತ ವಾದವನ್ನ ಸಲ್ಲಿಸಲಿಕ್ಕೆ ಸುಪ್ರೀಂ ಈಗ ಸೂಚನೆಯನ್ನು ಕೊಟ್ಟಿದೆ. ಮತ್ತೆ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ಸೇರೋದು ಫಿಕ್ಸ್. ಹಾಗಾದ್ರೆ ಡೆವಿಲ್ ಶೂಟಿಂಗ್ ನಿಮಿತ್ತವಾಗಿ ದರ್ಶನ್ ಮತ್ತೆ ಚಿತ್ರತಂಡ ಈಗ ಥೈಲ್ಯಾಂಡ್ನಲ್ಲಿದೆ. ಥೈಲ್ಯಾಂಡಲ್ಲಿ ಇದ್ರೂ ಕೂಡ ಅವರಿಗೆ ಎದೆಬಡಿತ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಸುಪ್ರೀಂ ಕೋರ್ಟ್ನ ಜಡ್ಜ್ ಇವತ್ತು ಸಾಕಷ್ಟು ತರಾಟೆಗೆ ತೆಗೆದುಕೊಂಡು ಹೈಕೋರ್ಟ್ ಕೊಟ್ಟಿರುವಂತಹ ತೀರ್ಪನ್ನೇ ಇವತ್ತು ಪ್ರಶ್ನೆ ಮಾಡ್ತು. ವಾದ ಪ್ರತಿವಾದ ಎರಡೂ ಕೂಡ ನಡೆದ್ರೂ ಕೂಡ ಇವತ್ತು ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪು ಸರಿಯಾದಂಥ ಕ್ರಮದಲ್ಲ, ಇದು ಸುಪ್ರೀಂ ಕೋರ್ಟ್ ಇವತ್ತು ವಿಚಾರಣೆ ಸಂದರ್ಭದಲ್ಲಿ ಹೇಳ್ತು. ಹಾಗಾಗಿ ಆದೇಶವನ್ನು ಕಾಯ್ದಿರಿಸಿದೆ. ದರ್ಶನ್ ಮತ್ತೆ ಗ್ಯಾಂಗ್ ಮತ್ತೆ ಏನಾದರೂ ಜೈಲ್ ಪಾಲ್ ಆಗ್ತಾರ ಅನ್ನುವಂತಹ ಟೆನ್ಷನ್ ಡಿ ಗ್ಯಾಂಗಿಗೆ ಈಗ ಕಾಡ್ತಾ ಇದೆ. ಹೈಕೋರ್ಟ್ ಈ ಹಿಂದೆ ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿದ್ದನ್ನೇ ಪ್ರಶ್ನೆ ಮಾಡಿ ಸರ್ಕಾರದ ಪರವಾಗಿರುವ ವಕೀಲರು ಸುಪ್ರೀಂ ಕದ ತಟ್ಟಿದ್ರು. ಸುಪ್ರೀಂ ಮೆಟ್ಟಿಲೇರ್ತು. ಈ ಹಿಂದೆ ಎರಡು ಸಲ ಅರ್ಜಿ ವಿಚಾರಣೆ ಆಗಿತ್ತು ಇದೇ ತಿಂಗಳಲ್ಲಿ. ಈಗ ಮತ್ತೆ ಅರ್ಜಿ ವಿಚಾರಣೆ ಇವತ್ತಿತ್ತು. ಇವತ್ತೇನಾದರೂ ಒಂದು ಫೈನಲ್ ಡಿಸೈಡ್ ಆಗ್ಬೋದಾ ಅನ್ನುವಂತಹ ಒಂದು ಲೆಕ್ಕಾಚಾರಗಳು ಕೂಡ ಈಗ ನಡೀತಾ ಇತ್ತು. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಸಿನಿಮೀಯ ರೀತಿಯಲ್ಲಿ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶೆಡ್ ಒಂದಕ್ಕೆ ಕರ್ಕೊಂಡೋಗಿ ಮನಸ್ಸೋ ಇಚ್ಛೆ ಥಳಿಸಿದ್ರು. ಅದಾದ ನಂತರ ಆತ ಮರಣಾಂತಿಕ ಹಲ್ಲೆ ಆದ ನಂತರ ಆತ ಪ್ರಾಣ ಬಿಟ್ಟ. ಅದಾದ ನಂತರ ಸಾಕಷ್ಟು ಸಿನಿಮೀಯ ರೀತಿಯಲ್ಲೇ ಮುಂದಿನ ಪ್ರಕ್ರಿಯೆ ನಡೀತು. ಆತನ ಶವವನ್ನು ಬಿಸಾಕುವಂಥದ್ದು, ಅದು CCTVಯಲ್ಲಿ ಆ ಕ್ಯಾಪ್ಚರ್ ಆಗಿದ್ದನ್ನು ಎಲ್ಲವನ್ನೂ ಕೂಡ ವಿವರಣೆಯನ್ನು ಇವತ್ತು ಜಡ್ಜ್ ಮುಂದೆ ಸರ್ಕಾರದ ಪರವಾಗಿರುವ ವಕೀಲರು ಸಿದ್ಧಾರ್ಥ ಲೂತ್ರಾ ಅವರು ವಿವರಣೆಯನ್ನು ಕೊಡ್ತಾ ಹೋದರು. ಇನ್ನು ದರ್ಶನ್ ಪರ ವಕೀಲರು ಕೂಡ ಇದರಲ್ಲಿ ನೇರವಾಗಿ ದರ್ಶನ್ ಅವರ ಪಾತ್ರವೇ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ಕೂಡ ಜಡ್ಜ್ ಮುಂದೆ ಹೇಳಿದರು. ಅದಾದಮೇಲೆ ಹೈಕೋರ್ಟ್ ಯಾವ ಡಿಸೈಡ್ ಮಾಡಿ ಇವರಿಗೆ ಜಾಮೀನು ಕೊಡ್ತು ಅಂತ ಕೂಡ ಕೇಳ್ತು. ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ ಮತ್ತೆ ಜೈಲು ಸೇರುತ್ತಾ? ಹಾಗಾದ್ರೆ ಹೈಕೋರ್ಟ್ ಮಾಡಿದ ತಪ್ಪನ್ನು ನಾವು ಮಾಡಲ್ಲ ಅಂದರೆ ಸುಪ್ರೀಂ ಕೋರ್ಟಿನ ಲೆಕ್ಕಾಚಾರ ಏನು? ಆರೋಪಿಗಳಿಗೆ ಬೇಲ್ ನೀಡಿದ್ದಕ್ಕೆ ಸುಪ್ರೀಂ ಈಗ ಬೇಸರವನ್ನು ವ್ಯಕ್ತಪಡಿಸ್ತಾ ಇದೆ. ಇಷ್ಟೆಲ್ಲ ಸಾಕ್ಷಿಗಳಿದ್ರು ಹೇಗೆ ಬೇಲ್ ಕೊಟ್ಟಿದ್ದಾರೆ?
ಕೊಲೆ ಕೇಸ್ನಲ್ಲಿ ಹೈಕೋರ್ಟ್ ವಿವೇಚನೆ ಬಳಸಿದೆಯೇ ಅಂತ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಎಲ್ಲ ಕೇಸ್ನಲ್ಲೂ ಇದೇ ರೀತಿ ಆದೇಶ ನೀಡುತ್ತಾ ಹಾಗಾದ್ರೆ ಕೊಲೆ ಕೇಸ್ನಲ್ಲಿ ಡಿ ಗ್ಯಾಂಗ್ ಮತ್ತೆ ಜೈಲು ಸೇರುತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಇವತ್ತಿನ ನಡೆಯನ್ನ ಗಮನಿಸಿದ್ರೆ, ಸುಪ್ರೀಂ ಕೋರ್ಟ್ನ ಇವತ್ತಿನ ಹೇಳಿಕೆಯನ್ನು ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಅಂಡ್ ಗ್ಯಾಂಗಿಗೆ ಹಿನ್ನಡೆಯಾಗುವ ಸೂಚನೆ ಏನಾದರೂ ಇದೆಯಾ? ಮತ್ತೆ ಜೈಲು ಸೇರುವಂತಹ ಸಾಧ್ಯತೆ ಏನಾದರೂ ಇದೆಯಾ? ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇವತ್ತು ಅದೇ ಆ್ಯಂಗಲಲ್ಲೇ ಇವತ್ತು ದರ್ಶನ್ ಪರವಾಗಿರುವ ವಕೀಲರಿಗೆ ಪ್ರಶ್ನೆ ಕೇಳ್ತು. ಸುಪ್ರೀಂ ಕೋರ್ಟ್ನ ಜಡ್ಜಿ ಇವತ್ತು ಅದೇ ಆ್ಯಂಗಲ್ನಲ್ಲಿ ಪ್ರಶ್ನೆಯನ್ನು ಕೇಳಿದ್ರು. ಅಂದರೆ ಸಾಕಷ್ಟು ಸಾಕ್ಷಿಗಳಿದ್ದಾವೆ, ಸುಮಾರು ಒಂದು 270ಕ್ಕಿಂತ ಹೆಚ್ಚು ಸಾಕ್ಷಿಗಳಿದ್ದಾವೆ ಅಂತ ಸರ್ಕಾರದ ಪರವಾಗಿರುವಂಥ ವಕೀಲರು ಹೇಳಿದ್ರು. ಯಾಕಂದರೆ ಈ ಹಿಂದೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದರು, ಸಾವಿರಾರು ಪುಟಗಳ ಚಾರ್ಜ್ ಶೀಟ್ಗಳನ್ನು ಸಲ್ಲಿಕೆ ಮಾಡಿದರು. ಅದರಲ್ಲಿ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಅಂದರೆ ರಾಜರಾಜೇಶ್ವರಿ ನಗರದ ಶೆಡ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದಂತಹ A1 A2 ಆರೋಪಿಗಳ ಸಾಕ್ಷಿಗಳು, ಅಂದರೆ ಪ್ರತ್ಯಕ್ಷ ಸಾಕ್ಷಿಗಳವು, ಜೊತೆಗೆ ಅಲ್ಲಿಯ ರಕ್ತದ ಕಲೆಗಳಿರ್ಬೋದು, ಆಮೇಲೆ ಮೊಬೈಲ್ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲೇ ರೇಣುಕಾ ಸ್ವಾಮಿಯ ಕೆಲವೊಂದಿಷ್ಟು ಫೂಟೇಜ್ಗಳು, ಆತನಿಗೆ ಹಲ್ಲೆ ಮಾಡಿದ ನಂತರದ ಫೂಟೇಜ್ಗಳು, ಆಮೇಲೆ ಮಾರಣಾಂತಿಕ ಹಲ್ಲೆ ಆಗಿದ್ದಕ್ಕೆ ಒಂದಿಷ್ಟು ಸಾಕ್ಷಿಗಳು, ದರ್ಶನ್ ರೇಣುಕಾಸ್ವಾಮಿ ಎದೆಗೆ ಒದ್ದಿರುವಂಥ ವಿಚಾರ ಇರ್ಬೋದು, ಅಥವಾ ಪವಿತ್ರಗೌಡ ಆಕೆಯ ಚಪ್ಪಲಿಯಿಂದ ರೇಣುಕಾಸ್ವಾಮಿಗೆ ಹೊಡೆದಂಥ ವಿಚಾರ ಇರ್ಬೋದು, ಆಮೇಲೆ A4 ಆರೋಪಿ, A3 ಆರೋಪಿ ಇವರೆಲ್ಲರೂ ಕೂಡ ನಾವೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡಿರುವ ವಿಚಾರ ಇರ್ಬೋದು. ಎಳೆ ಎಳೆಯಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದೆ ಸರ್ಕಾರದ ಪರ ವಕೀಲರು ಇವತ್ತು ಮಂಡನೆಯನ್ನು ಮಾಡಿದ್ರು. ಕೋರ್ಟ್ನ ವಾದ ಪ್ರತಿವಾದದ ಮಾಹಿತಿಯನ್ನ ಈಗ ದಚ್ಚು ಪಡೆದಿದ್ದಾರೆ. ಕೊಲೆ ಕೇಸ್ ಆರೋಪಿ ದಚ್ಚುಗೆ ಈಗ ಢವ ಢವ ಶುರು ಆಗ್ತಾ ಇದೆ. ನಾಳೆ ಥಾಯ್ಲೆಂಡ್ನಿಂದ ಆರೋಪಿ ದರ್ಶನ್ ವಾಪಸ್ ಆಗ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಶೂಟಿಂಗಿಗೆ ಥಾಯ್ಲೆಂಡ್ಗೆ ಆರೋಪಿ ದರ್ಶನ್ ಹೈಕೋರ್ಟ್ ಸೂಚನೆ ಮೇರೆಗೆ ತೆರಳಿದ್ದಾರೆ. ವಿದೇಶದಲ್ಲಿದ್ದರೂ ವಾದ ಪ್ರತಿವಾದದ ಮೇಲೆಯೇ ದರ್ಶನ್ ಕಣ್ಣನ್ನು ಇಟ್ಟಿದ್ರು. ಜಾಮೀನು ನೀಡಿದ್ದಕ್ಕೆ ಸುಪ್ರೀಂ ಒಂದು ಕಡೆ ಬೇಸರ ವ್ಯಕ್ತಪಡಿಸ್ತಾ ಇದೆ, ಮತ್ತೊಂದು ಕಡೆ ದರ್ಶನ್ ಆ್ಯಂಡ್ ಗ್ಯಾಂಗಿಗೆ ಎದೆ ಬಡಿತಾನು ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕೆ ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ ಅಂದರೆ, ಹೈಕೋರ್ಟ್ ಕೊಟ್ಟಿರುವಂತಹ ತೀರ್ಪು ಏನಿದೆಯಲ್ಲ, ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿದೆಯಲ್ಲ, ಅದಕ್ಕೆ ಸುಪ್ರೀಂ ಕೋರ್ಟ್ ಬೇಸರ ವ್ಯಕ್ತಪಡಿಸಿದೆ. ಹೈಕೋರ್ಟ್ ಇಲ್ಲಿ ವಿವೇಚನೆಯನ್ನು ಬಳಸಿದೆಯಾ? ಹೈಕೋರ್ಟ್ ಇಲ್ಲಿ ಸಾಧಕ ಬಾಧಕಗಳನ್ನು ಆಲೋಚನೆ ಮಾಡಿ ಇವರಿಗೆ ಷರತ್ತುಬದ್ಧ ಜಾಮೀನು ಕೊಟ್ಟಿದೆಯಾ ಅಂತ ಸುಪ್ರೀಂ ಕೋರ್ಟ್ ಇವತ್ತು ಪ್ರಶ್ನೆಯನ್ನು ಮಾಡಿದೆ. ಯಾಕಂದರೆ ಸಾಕಷ್ಟು ಸಾಕ್ಷಿಗಳಿದ್ದಾವೆ, ಬಲವಾದಂತಹ ಸಾಕ್ಷಿಗಳಿದ್ರೂ ಕೂಡ ಯಾವ ವಿವೇಚನೆಯನ್ನು ಇಟ್ಕೊಂಡು ಇವರು ಬೇಲ್ ಕೊಟ್ಟಿದ್ದಾರೆ, ಹಾಗಾದರೆ ಷರತ್ತುಬದ್ಧ ಜಾಮೀನು ಕೊಟ್ಟಿದ್ದಾರೆ, ಹಾಗಾದರೆ ಇದು ಹೈಕೋರ್ಟಿಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡ್ತಾ ಇದೆ. ಅಂದರೆ ಸುಪ್ರೀಂ ಕೋರ್ಟ್ ಎಲ್ಲೋ ಒಂದು ಕಡೆ ಈ ಕೇಸಲ್ಲಿ ಹೈಕೋರ್ಟ್ ಇವರಿಗೆ ಷರತ್ತುಬದ್ಧ ಜಾಮೀನು ಕೊಡಲೇಬಾರ್ದಿತ್ತು ಅನ್ನುವಂಥ ಆ್ಯಂಗಲಲ್ಲೇ ಇವತ್ತು ದರ್ಶನ್ ಪರ ವಕೀಲರಿಗೆ ಪ್ರಶ್ನೆಯನ್ನು ಮಾಡಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಹೈಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ದರ್ಶನ್ ಅಂಡ್ ಗ್ಯಾಂಗಿಗೆ ಕೊಡ್ತು. ಈಗ ಜಾಮೀನು ಮೇಲ್ಗಡೆ ಹೊರಗಡೆ ಇದ್ದಾರೆ. ವಿದೇಶಕ್ಕೂ ಕೂಡ ಹೈಕೋರ್ಟ್ನ ಒಂದು ಸೂಚನೆ ಮೇರೆಗೆ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಸುದೀರ್ಘವಾದಂತಹ ವಾದ ಮಂಡನೆ ಆಯಿತು. ಹೈಕೋರ್ಟ್ ಕೊಟ್ಟಿರುವ ತೀರ್ಪನ್ನೇ ಇವತ್ತು ಅಸಮಾಧಾನ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್. ಅಂದ್ರೆ ಏನರ್ಥ ಇದು? ದರ್ಶನ್ಗೆ ಮತ್ತೆ ಹಿನ್ನಡೆ ಆಗುವ ಲಕ್ಷಣ ಏನಾದರೂ ಕಂಡು ಬರ್ತಾ ಇದೆಯಾ, ಅಥವಾ ಯಾವ ಸೂಚನೆಯನ್ನು ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಇವತ್ತು ಹಾಗಾದ್ರೆ? ಬಸವರಾಜ್.
ಸಚಿನ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹೈಕೋರ್ಟ್ ನೀಡಿರುವ ತೀರ್ಪಿನ ಮೇಲೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿದೆ. ಪ್ರಮುಖವಾಗಿ ಹೈಕೋರ್ಟು ಈ ರೀತಿಯಾಗಿ ತಪ್ಪು ಮಾಡಲ್ಲ. ಯಾವುದಾದ್ರೂ ಟ್ರಯಲ್ ಕೋರ್ಟ್ ಆಗಿರ್ಬೋದು, ಲೋಯರ್ ಕೋರ್ಟ್ಗಳಾಗಿರ್ಬೋದು, ತಪ್ಪು ಮಾಡೋದನ್ನು ನಾವು ನೋಡಿದ್ದೀವಿ. ಆದರೆ ಒಂದು ರಾಜ್ಯದ ಹೈಕೋರ್ಟು ಈ ರೀತಿ ತಪ್ಪು, ಅವರ ವಿವೇಚನೆ ಈ ರೀತಿ ಬರುತ್ತೆ ಅನ್ನೋದು ನಮಗೆ ಗಮನಕ್ಕೆ ಬರ್ತಾ ಇಲ್ಲ. ಅವರ ವಿವೇಚನೆ ಯಾವ ರೀತಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಅಸಮಾಧಾನ ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡಿದ್ರು. ಯಾಕಂದರೆ ಪ್ರಮುಖವಾಗಿ ಅವರು ಯಾವ ವಿವೇಚನೆಯನ್ನು ಬಳಸಿದ್ದಾರೆ ಜಾಮೀನನ್ನು ಕೊಡೋದಕ್ಕೆ. ಈ ಕೇಸಲ್ಲಿ 272 ಸಾಕ್ಷಿಗಳಿದೆ, ಪ್ರಮುಖ ಸಾಕ್ಷಿಗಳು. ಆ ಸಾಕ್ಷಿಗಳು ಕೂಡ ಅವರು ಸಾಂದರ್ಭಿಕ ಸಾಕ್ಷಿಗಳಾಗಿರ್ಬೋದು, ಟೆಕ್ನಿಕಲ್ ಸಾಕ್ಷಿಗಳಾಗಿರ್ಬೋದು ಮತ್ತು ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಾಗಿರ್ಬೋದು. ಈ ಎಲ್ಲ ಸಾಕ್ಷಿಗಳಿದ್ರೂ ಕೂಡ ಇವರಿಗೆ ಜಾಮೀನನ್ನು ಕೊಟ್ಟಿದ್ದಾರೆ. ಇವರು ಜಾಮೀನನ್ನು ಕೊಟ್ಟಿರುವಂಥ ವಿವೇಚನೆ ಇದೆಯಲ್ಲ, ಅದು ಸರಿಯಾಗಿಲ್ಲ. ನಾವು ಇಂಥ ತಪ್ಪನ್ನು ಈ ಸುಪ್ರೀಂ ಕೋರ್ಟ್ ಮಾಡೋದಿಲ್ಲ, ಸರಿಯಾದ ರೀತಿಯಲ್ಲಿ ಅವರಿಗೆ ಕೊಡೋದಾದ್ರೆ ಕೊಡ್ತೀವಿ, ಯಾವ ರೀತಿಯಾಗಿ ಆದೇಶ ಕೊಡಬೇಕು ಅನ್ನೋದು ನಾವು ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಮಾಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಜೊತೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 7 ಆರೋಪಿಗಳಿದಾರಲ್ಲ, 7 ಆರೋಪಿಗಳ ಜಾಮೀನು ರದ್ದಿಗೆ ರಾಜ್ಯ ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿರುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡೀತು. ವಿಚಾರಣೆಗೆ ಸಂಬಂಧಪಟ್ಟಂತೆ ದರ್ಶನ್ ಪರ ವಕೀಲರು ಮತ್ತು ರಾಜ್ಯ ಸರ್ಕಾರದ ಪರ ವಕೀಲರು ಕೂಡ ವಾದವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಪ್ರಮುಖವಾಗಿ ರಾಜ್ಯ ಸರ್ಕಾರದ ಪರ ಸಿದ್ಧಾರ್ಥ್ ಲೋತ್ರಾ ಅವರು ವಾದವನ್ನು ಮಾಡುವಂಥ ಸಂದರ್ಭದಲ್ಲಿ ಕೂಡ ಸಂಪೂರ್ಣವಾಗಿ ಸುದೀರ್ಘವಾಗಿ ಪ್ರಕರಣದ ಬಗ್ಗೆ ಎಲ್ಲವನ್ನು ಕೂಡ ಜಡ್ಜ್ ಮುಂದೆ ಹೇಳುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಪ್ರಮುಖವಾಗಿ ಈ ಪ್ರಕರಣ ಏನು ದಾಖಲಾಯಿತು, ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳೇನಿದೆ, ಪ್ರತ್ಯಕ್ಷ ಸಾಕ್ಷಿಗಳೇನು ಹೇಳಿದ್ದಾರೆ ಮತ್ತು ಅಲ್ಲಿನ CCTV ಫುಟೇಜ್ಗಳ ಸಾಕ್ಷಿಗಳೇನಿದೆ, ಜೊತೆಗೆ ದರ್ಶನ್ ಏನೋ ತೆಗೆಸ್ಕೊಂಡಿರುವಂಥ ಪಟ್ಟಣಗೆರೆ ಶೆಡ್ನಲ್ಲಿ ಏನಿದೆಲ್ಲ, ಪಟ್ಟಣಗೆರೆ ಶೆಡ್ನಲ್ಲಿ ತೆಗೆಸಿರುವಂಥ ಫೋಟೋಗಳೇನಿದೆ, ಆ ಫೋಟೋಗಳ ಎಲ್ಲವನ್ನು ಕೂಡ ಉಲ್ಲೇಖವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಪ್ರಮುಖವಾಗಿ ಏನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ಹಾಗೆ 85, 86 ಸಾಕ್ಷಿಗಳೇನಿದೆ, ಪ್ರತ್ಯಕ್ಷ ಸಾಕ್ಷಿಗಳು ಪಟ್ಟಣಗೆರೆ ಶೆಡ್ಡಿನ ಇವರು ಸೆಕ್ಯೂರಿಟಿ ಗಾರ್ಡ್ ಆಗಿರುವಂಥವ್ರು. ಇವರ ಹೇಳಿಕೆಗಳು, ಇವರು ದರ್ಶನ್ ಬಂದೋಗಿರೋದನ್ನು ಇವರು ಸ್ವತಃ ನೋಡಿದ್ದಾರೆ. ದರ್ಶನ್ ಆ ಸಮಯದಲ್ಲಿ ಪಟ್ಟಣಗೆರೆ ಶೆಡ್ನಲ್ಲಿದ್ದರು. ರೇಣುಕಾಸ್ವಾಮಿ ಬಂದು ಒಂದು ದಿವಸ ಆದ ಬಳಿಕವಾಗಿ ಈ ದರ್ಶನ್ ಮತ್ತು ಪವಿತ್ರ ಗೌಡ ಬಂದು ಕಾರಿನಲ್ಲಿ ಬಂದು ಅವನ ಮೇಲೆ ಹಲ್ಲೆ ಮಾಡೋದು ನಾವೇ ಸ್ವತಃ ನೋಡಿದ್ದೀವಿ ಅನ್ನುವಂಥ ಹೇಳಿಕೆಯನ್ನು ಕೂಡ ಹೇಳಿಕೆಯನ್ನು ಕೂಡ ಪ್ರಸ್ತಾಪವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಜಡ್ಜು ಯಾಕೆ ಇಷ್ಟೊಂದು ದಿವಸಗಳ ಕಾಲ ನಿಮ್ಗೆ ಹೇಳಿಕೆಯನ್ನು ಪಡೆದುಕೊಳ್ಳೋದಕ್ಕೆ ಲೇಟ್ ಆಯಿತು, ಯಾವ ಕಾರಣಕ್ಕೋಸ್ಕರವಾಗಿ ಲೇಟ್ ಆಯಿತು, ಹೈಕೋರ್ಟು ಇದೇ ಗ್ರೌಂಡ್ಸ್ ಮೇಲೆ ತೀರ್ಪನ್ನು ಕೊಟ್ಟಿರುವಂಥದ್ದು, ಯಾವ ಕಾರಣಕ್ಕೋಸ್ಕರ ಹೈಕೋರ್ಟ್ ತೀರ್ಪು ಕೊಟ್ಟು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ವಿವರಣೆ ಕೇಳುವಂಥ ಕೆಲಸವನ್ನು ಕೂಡ ಸುಪ್ರೀಂ ಕೋರ್ಟ್ ಮಾಡ್ತು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪರ ವಕೀಲರಿಗಿರುವಂಥ ಸಿದ್ಧಾರ್ಥ್ ಲೂಥ್ರಾ ಅವರು ವಿವರವಾಗಿ ಹೇಳಿದ್ರು. ಅಂದರೆ ಸಾಕ್ಷಿದಾರಗಳಿದ್ರು, ಜೂನ್ 12 ತಾರೀಕು ನಾವು ಪಟ್ಟಣಗೆರೆ ಶೆಡ್ನ ಸೀಸ್ ಮಾಡ್ತೀವಿ. ಸೀಸ್ ಮಾಡಿದ ನಂತರವಾಗಿ 12 ದಿವಸಗಳ ಬಳಿಕವಾಗಿ ಸಾಕ್ಷಿದಾರರ ಹೇಳಿಕೆಯನ್ನು ಪಡೆದುಕೊಳ್ತೀವಿ. ಮತ್ತೊಬ್ಬ ಏನು ಸಾಕ್ಷಿದಾರನ ಒಂದು ವಾರದ ಒಳಗಾಗಿ ಹೇಳಿಕೆಯನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅಷ್ಟೊಂದು ವಿಳಂಬ ಯಾಕಾಯಿತು? ಸಾಕ್ಷಿಗಳು ನಿಮ್ಮನ್ನು ಆ ಸಂದರ್ಭದಲ್ಲಿ ಸೀಸ್ ಮಾಡಿದಂಥ ಸಂದರ್ಭದಲ್ಲಿ ಅವರಲ್ಲೇ ಇದ್ರಲ್ಲ, ಅದೇ ಸಂದರ್ಭದಲ್ಲಿ ನೀವು ಸಾಕ್ಷಿಗಳನ್ನು ಹೇಳಿಕೆಯನ್ನು ಪಡೆದುಕೊಳ್ಬೋದಾಗಿತ್ತಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆ ಆಧಾರದ ಮೇಲೆ ಹೈಕೋರ್ಟ್ ತೀರ್ಪು ನೀಡಿರುವಂಥದ್ದು. ಆದರೆ ಆ ಸಂದರ್ಭದಲ್ಲಿ ಅವರು ಸಾಕ್ಷಿಗಳು ಬೇರೆ ಬೇರೆ ಕಡೆ ಹೋಗಿದ್ರು, ನಮಗೆ ಆ ಸಂದರ್ಭದಲ್ಲಿ ಅವರಿಂದ ಸಾಕ್ಷಿಗಳ ಹೇಳಿಕೆಗಳನ್ನ ಪಡೆದುಕೊಳ್ಳೋಕ್ಕಾಗಲಿಲ್ಲ. ಅದರ ಬಗ್ಗೆ ವಿವರವಾಗಿ ಇಂಡಿಪ್ಟ್ ಆಗಿ ಹೈಕೋರ್ಟ್ಗೂ ಕೂಡ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ.
Okay
ಆದರೆ ಆ ಸಂದರ್ಭದಲ್ಲಿ ಹೈಕೋರ್ಟ್ ಅದಕ್ಕೆ ಏನು ಪುರಸ್ಕಾರವನ್ನು ನೀಡಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವಾದ ಮಾಡುವಂಥ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರದ ಪರ ವಕೀಲರಾಗಿರುವಂಥ ಸಿದ್ಧಾರ್ಥ್ ಲೂಥ್ರಾ ಅವರು ವಾದವನ್ನು ಮಾಡಿದ್ರು. ಅದಾದ ಬಳಿಕ ದರ್ಶನ್ ಪರ ವಕೀಲರಾಗಿರುವಂಥ ದಾವೆ ಅವರು ಕೂಡ ವಾದವನ್ನು ಮಾಡಿದ್ರು. ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಕಡೆ ಅವರು ಬ್ಯಾಟಿಂಗ್ ಅನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಯಾಕಂದ್ರೆ ಹೈಕೋರ್ಟ್ ನೀಡಿರುವಂತಹ ತೀರ್ಪೇನಿದೆ ಕರೆಕ್ಟ್ ಆಗಿದೆ, ಆದರೆ ಅವರ ಬರೆದಿರುವಂತಹ ತೀರ್ಪಿನಲ್ಲಿ ಅಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಆದರೆ ಹೈಕೋರ್ಟ್ ನೀಡಿರುವಂತಹ ತೀರ್ಪು ಸ್ಪಷ್ಟವಾಗಿದೆ, ಕರೆಕ್ಟ್ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಹೈಕೋರ್ಟ್ ಪರ ಮಾತನಾಡುವಂಥ ಕೆಲಸವನ್ನು ಮಾಡಿದ್ರು. ಯಾಕೆ ಮಾತನಾಡಿದ್ರು ಅಂದರೆ ಸರ್ವೇ ಸಾಮಾನ್ಯವಾಗಿ ಅವರ ಪರ ಇರುವಂಥ ಆರೋಪಿಗಳ ಪರ ಇರುವಂಥ ವಕೀಲರವರು, ಹಾಗಾಗಿ ಅವರನ್ನು ಡಿಪೆಂಡ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಮಾತನಾಡುವಂಥದ್ದು ಸರ್ವೇ ಸಾಮಾನ್ಯ.
okay
ಪ್ರಮುಖವಾಗಿ 272 ಸಾಕ್ಷಿಗಳಿದೆಲ್ಲ, 272 ಸಾಕ್ಷಿಗಳಿಗೆ ಸಂಬಂಧಪಟ್ಟಂತೆ ವಾದಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಯಾಕಂದರೆ ಪ್ರಮುಖವಾಗಿ 85 ಮತ್ತು 86 ಸಾಕ್ಷಿಗಳಿದೆಲ್ಲ, ಆ ಸಾಕ್ಷಿಗಳನ್ನು ಇವರು ವಿಳಂಬ ಮಾಡಿದ್ದಾರೆ. ಆ ಸಾಕ್ಷಿಗಳನ್ನ ಇವರು ಸರಿಯಾದ ರೀತಿಯಲ್ಲಿ ಸಾಕ್ಷಿಗಳ ಹೇಳಿಕೆಯನ್ನು ಪಡೆದುಕೊಂಡಿಲ್ಲ ಮತ್ತು ಇವರು ಟ್ರಾನ್ಸ್ಲೇಷನ್ ಮಾಡುವಂಥವ್ರು, ಅವರು ಯಾರಿಗೂ ಕೂಡ ಕನ್ನಡ ಬರೋದಿಲ್ಲ, ಹಾಗಾಗಿ ಟ್ರಾನ್ಸ್ಲೇಷನ್ ಮಾಡೋದನ್ನು ಹಿಂದೆ ಮುಂದೆ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ವಾದವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು.
okay
ವಾದ ಪ್ರತಿವಾದವನ್ನು ಆಲಿಸಿದ ಸುಪ್ರೀಂ ಕೋರ್ಟ್ ಒಂದು ಮೂರು ಪುಟಗಳ ಒಳಗಾಗಿ ಆರೋಪಿಗಳ ಪರ ವಕೀಲರು ನಿಮ್ಮ ವಾದಾಂಶ ಏನಿದೆ ಅದರ ಸಂಪೂರ್ಣವಾಗಿ ಡೀಟೇಲನ್ನು 3 ಪುಟಗಳ ಒಳಗಾಗಿ ಕೊಡಬೇಕು, ಅದು ಒಂದು ವಾರದ ಒಳಗಾಗಿ ಕೊಡಬೇಕು. 10 ದಿವಸದ ಬಳಿಕವಾಗಿ ನಾನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠ ಇವತ್ತು ಹೇಳಿರುವಂಥದ್ದು. ಸಚಿನ್.
ಓಕೆ, ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಡಿ ಗ್ಯಾಂಗಿಗೆ ಡವಡವ ಶುರುವಾಗ್ತಾ ಇದೆ, ಏನಾಗ್ಬೋದು ಅನ್ನುವಂತಹ ಆತಂಕ ಈಗ ಶುರುವಾಗ್ತಾ ಇದೆ. ಡೆವಿಲ್ ಶೂಟಿಂಗ್ ನಿಮಿತ್ತವಾಗಿ ಥೈಲ್ಯಾಂಡ್ನಲ್ಲಿರುವಂಥ ದರ್ಶನ್ ವಾಪಸ್ ಬರುವಂಥ ಸಾಧ್ಯತೆ ಇದೆ.